ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಅವರು ಭಾನುವಾರದಂದು ರಾಯಚೂರು ನಗರದ ಕನ್ನಡ ಭವನದಲ್ಲಿ ರಾಯಚೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಶ್ರೀನಿವಾಸ ನವಲಕಲ್ ಅವರು ಬರೆದ ತ್ಯಾಗಜೀವಿ ಕಾದಂಬರಿ ಕೃತಿ ಲೋಕಾರ್ಪಣೆ ಮಾಡಿ ಮಾತನಾಡಿದರು. ಈ ದೇಶದ ಮಣ್ಣಿನ ಗುಣವೇ ಹಾಗೆ. ಸಾಹಿತ್ಯದಲ್ಲಿ ಬಹುದೊಡ್ಡ ಹೆಸರು ಮಾಡಿದವರು ಗುಡಿಸಿಲಿನಿಂದ ಬಂದವರು, ಬಡತನ ಮತ್ತು ಶೋಷಣೆಯಿಂದ ನಲುಗಿದವರು. ಅಂತವರೇ ಉತ್ಕೃಷ್ಟ ಕಾವ್ಯ ಬರೆದರು. ಮಹಾಕಾವ್ಯ ಬರೆದವರು ವಾಲ್ಮೀಕಿ. ಅಂತಹ ಮಹಾಕವಿಗಳು ಶ್ರೇಷ್ಠ ಕಾವ್ಯ ಬರೆದರು ಎಂದರು. ಬದುಕಿನ ಅನುಭವಗಳನ್ನು ಕಥಾವಸ್ತುವಾಗಿಸಿಕೊಂಡು ಕಾದಂಬರಿ ಬರೆದಿದ್ದಾರೆ. ಅವರು ಶ್ರಮಜೀವಿ ಎಂದು ಬಣ್ಣಿಸಿದರು.
ಆಧ್ಯಾತ್ಮ ಜೀವಿಗಳು, ಇಡೀ ಅವರ ಕುಟುಂಬ ಆಧ್ಯಾತ್ಮದ ಬಗ್ಗೆ ಅತ್ಯಂತ ಒಲವು ಉಳ್ಳಂತಹ ಒಂದು ಪರಿವಾರವನ್ನು ಕಳೆದ ಒಂದು ವರ್ಷ ಒಂದೂವರೆ ವರ್ಷಗಳಿಂದ ನಾನು ನೋಡ್ತಾ ಇದ್ದೇನೆ. ವಾರದಲ್ಲಿ ಎರಡು ಮೂರು ಸಲ ಸತ್ಸಂಗ ಮಾಡಿದ್ರು ಕೂಡ ಇಡೀ ಅವರ ಫ್ಯಾಮಿಲಿ, ಮಕ್ಕಳು, ಸೊಸೆದರು, ಮೊಮ್ಮಕ್ಕಳು ಎಲ್ಲರೂ ಆ ಸತ್ಸಂಗದಲ್ಲಿ ಭಾಗವಹಿಸ್ತಾ ಅದನ್ನು ಅನುಭವಿಸುವಂತಹ ಒಂದು ಸಂಬಂಧ ಕಳೆದ ಒಂದು ವರ್ಷದಿಂದ ಅವರಿಗೂ ನಮಗೂ ನಡೀತಾ ಬಂದಿದೆ.
ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಪರಮಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮ ಅಭಿನವ ಸೋಮನಾಥ ಶಿವಾಚಾರ್ಯ ಮಹಾಸ್ವಾಮಿಗಳು ಬೃಹನ್ಮಠ ನವಲಕಲ್ ಅವರು ವಹಿಸಿ ಆಶೀರ್ವಚನ ಮಾಡಿದರು.
ಆ ಮಾತಿಗೆ ಬಹುಶಃ ಬಹಳಷ್ಟು ಕಡೆ ನಾವು ಕೇಳಿರ್ತೀವಿ, ಬಹಳಷ್ಟು ಕಡೆ ನಾವು ಹೇಳಿರ್ತೀವಿ. ಅದು ಕಣ್ಣಾರೆ ಏನಾದ್ರೂ ನಾ ಇವತ್ತು ಕಂಡಿತ್ತಂದ್ರ ಶ್ರೀನಿವಾಸಣ್ಣ ಅವರ ಫ್ಯಾಮಿಲಿ ನೋಡಿದಾಗ ನಾನು ಇವತ್ತು ಕಣ್ಣಾರೆ ಕಾಣ್ತಾ ಇದ್ದೀನಿ ಅಂತಕ್ಕಂಥ ತಿಳ್ಕೊಬೇಕಾಗತ್ತೆ. ಬಹುಶಃ ವ್ಯಕ್ತಿ ಏನ್ ಆಸ್ತಿ ಮಾಡಿದಾನೋ ಬಿಟ್ಟಿದಾನೋ ಗೊತ್ತಿಲ್ಲ ನನಗಂತೂ. ಊರಲ್ಲಿರ್ತಕ್ಕಂಥ ರಿಲೇಷನ್ ಎಲ್ಲ ವೆಲ್ ಸೆಟಲ್ಡೇ ಇದ್ದಾರೆ. ಪ್ರತಿಯೊಬ್ಬರೂ ಕೂಡ ಇವತ್ತು ಎಲ್ಲರೂ ಕೂಡ ತಮ್ಮದೇ ರೀತಿ ಆಗಿರ್ತಕ್ಕಂಥ ಕಾರ್ಯ ಚಟುವಟಿಕೆಗಳ ಮುಖಾಂತರ.
ಕೃತಿ ಪರಿಚಯವನ್ನು ಶ್ರೀ ಹನುಮಂತರಾಯ ಗುರುಗಳು, ಶ್ರೀ ನಿಜಾನಂದ ಆಧ್ಯಾತ್ಮಿಕ ತಪೋವನ ಕಾಡ್ಲೂರು ಮಾತನಾಡುತ್ತಾ, ಅವರು ತ್ಯಾಗಜೀವಿ ಕಾದಂಬರಿಯಲ್ಲಿ ವರ್ತಮಾನದ ಬದುಕಿನ ಅನುಭವಗಳ ರೂಪ ಪಡೆದಿದೆ. ಸರಳ ಮತ್ತು ಗ್ರಾಮೀಣ ಭಾಷೆಯಲ್ಲಿ ಕಾದಂಬರಿಯನ್ನು ಕಟ್ಟಿದ್ದು ವಿಶೇಷತೆ ಎಂದು ತಿಳಿಸಿದರು.
ನಮ್ಮ ತ್ಯಾಗಜೀವಿ ಅನ್ನುವಂಥ ಕಾದಂಬರಿಕಾರರಲ್ಲಿ ಭಾಗವಹಿಸಬೇಕಾಯ್ತಂದ್ರ ಸಂಸಾರದ ವಿಷಯಗಳ ವಿಮುಖರಾಗಿ ಸಾಹಿತ್ಯ ಅನ್ನುವಂತಹ ಬಂಗಾರದ ಅಂಗಡಿಗೆ ಆ ಸಾಹಿತ್ಯದ ಅಭಿರುಚಿ ಉಳ್ಳಂತ ಐವತ್ತು ಸಾವಿರ ಪೆಂಡೆ ಇಟ್ಕೊಂಡವರೇ ಬಂದು ಭಾಗವಹಿಸಬೇಕಾಗ್ತದೆ. ಅದಕ್ಕಾಗಿ ಇಂತಹ ಕಾರ್ಯಕ್ರಮದಲ್ಲಿ ಬಂದಿರುವಂತಹ ನಾವು ಏನಪ್ಪಾ ಅಂತ ಕೇಳಿದ್ರ ಅತ್ಯಂತ ಒಂದು ಶ್ಲಾಘನೆಗೆ ಪಾತ್ರರಾಗ್ತಕ್ಕಂಥವ್ರು ನಾವು ನೀವೆಲ್ಲರೂ ಅಂತಂದ್ರೆ ತಪ್ಪಾಗಲಿಕ್ಕಿಲ್ಲ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವೆಂಕಟೇಶ್ ಬೇವಿನ ಬೆಂಚಿ ಅವರು ವಹಿಸಿ ಮಾತನಾಡಿದರು.
ಈ ಕಾದಂಬರಿಯಲ್ಲಿ ಇಟ್ಟಿರ್ತಕ್ಕಂಥದ್ದು. ಇನ್ನೊಂದು ವಿಶೇಷತೆ ಏನಂದರೆ, ಇದು ಒಂದು ನಿಜವಾದ ಕತೆ ಅಂತ ನನಗೆ ನಮ್ಮ ನವಲ್ಕಲ್ ಸರ್ ಹೇಳಿದ್ರು. ಇದು ನಡೆದಿರತಕ್ಕಂಥ ಕತೆ, ವಾಸ್ತವದ ಕತೆ, ನಡೆದಿರ್ತಕ್ಕಂಥ ಕಥೆಯನ್ನು ನಾನು ವಸ್ತುವಾಗಿ ಇಟ್ಕೊಂಡು ನಾನು ಕಥೆಯನ್ನು ರಚನೆ ಮಾಡಿದ್ದೀನಿ, ಕಾದಂಬರಿಯನ್ನು ರಚನೆ ಮಾಡಿದ್ದೀನಿ. ಇದು ನಡೆದಿರತಕ್ಕಂಥ ಕತೆ ಅಂದಾಗ ನನಗೆ ಇನ್ನೂ ಕುತೂಹಲ ಆಯಿತು. ಒಬ್ಬ ಮಹೇಶ್ ಅನ್ನುವಂಥ ಯುವಕ.
ಮುಖ್ಯ ಅತಿಥಿಗಳಾಗಿ ಶ್ರೀಕಾಂತ್ ರಾವ್ ಹಿರಿಯ ವಕೀಲರು, ಅಯ್ಯಪ್ಪಯ್ಯ ಹುಡ ಹಿರಿಯ ಸಾಹಿತಿಗಳು, ಅಮರೇಶ್ ಆದೋನಿ, ಬಶೀರ್ ಅಹಮದ್ ಹೊಸಮನಿ ಸಾಹಿತಿಗಳು, ಕೃತಿಕಾರ ಶ್ರೀನಿವಾಸ್ ನವಲಕಲ್, ದೇವೇಂದ್ರಮ್ಮ, ಆಂಜನೇಯ ಜಾಲಿಬೆಂಚಿ, ಹನುಮಂತಪ್ಪ ಗವಾಯಿ, ಯಲ್ಲಪ್ಪ ಮರ್ಚೆಡ್, ಈರಣ್ಣ ಬೆಂಗಾಲಿ ಸೇರಿದಂತೆ ಪರಿಷತ್ತಿನ ಸರ್ವ ಪದಾಧಿಕಾರಿಗಳು, ಶ್ರೀನಿವಾಸ್ ನವಲಕಲ್ ಅವರ ಆತ್ಮೀಯ ಬಳಗ, ಕುಟುಂಬದವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಪರಿಷತ್ತಿನ ಮಹಿಳಾ ಪ್ರತಿನಿಧಿ ಪ್ರತಿಭಾ ಗೋನಾಳ ಅವರು ಪ್ರಾರ್ಥಿಸಿ ನಾಡಗೀತೆ ಹಾಡಿದರು. ಪಾಂಡುರಂಗ ಕಾಡ್ಲೂರು ಅವರು ಸ್ವಾಗತಿಸಿದರು. ವೈಶಾಲಿ ಪಾಟೀಲ್ ಕಾರ್ಯಕ್ರಮ ನಿರೂಪಿಸಿದರು. ರಾವುತರಾವ್ ಬರೂರು ವಂದಿಸಿದರು.